ನಮಸ್ಕಾರ ಸರ್, ತಮ್ಮ ಹೆಸರು?
ಪ್ರಕಾಶ್ ಗಲ್ಗಲಿ ಅಂತ.
ಪ್ರಕಾಶ್ ಗಲ್ಗಲಿ ಅವರು.
ನಂಗೆ ಒಂದೇ ಪ್ರಶ್ನೆ ಅಂದರೆ, ಇದು ಬೇರೆ ಕಡೆ ನಾನು ಮಾಡೋದ್ರಲ್ಲಿ ಭಸ್ತ್ರೀಕರಣ ಅಂತ ಮಾಡೋದನ್ನು ಅದನ್ನೇ ನಾವು ಗುಣಪೂರ್ಣ ದೋಷ ದೂರ ಅದನ್ನು ಇಲ್ಲಿ ಮಾಡ್ತೇವೆ.
ಹೌದು,
ಅದರ ನಂತರ
ಹತ್ರ ಇಟ್ಕೊಳ್ಳಿ ಸರ್ ಮೈಕ್.
ನಾವು ಸ್ಲೋ ಆಗಿ ಕೇಶವನಾರಾಯಣ ಅದಕ್ಕೆ ಹೋಗ್ತೇವೆ. ಆದರೆ ಇದರಲ್ಲಿ ಒಂದು ನಾವು ವಿಠ್ಠಲ ವಿಠ್ಠಲ ವಿಠ್ಠಲ್ ಅದು ಭಾಳ ಒಳ್ಳೆಯದೇ. ಮಹಾರಾಷ್ಟ್ರದಲ್ಲಿ ನಾನು ಅಲ್ಲೇ ಇರೋದು, ಅದಕ್ಕೆ ಹೇಳ್ತೀನಿ ಭಾಳ ಒಳ್ಳೆಯದು. ಆದರೆ ಒಂದೇ ನನ್ನ ಸಜೆಷನ್ ಅಂದರೆ, ಸ್ವಲ್ಪ ಮಾಡುವವರಿಗೆ ಹಾರ್ಟ್ ರಿಲೇಟೆಡ್ ಏನೋ ತೊಂದರೆ ಇದ್ದರೆ ಅವ್ರಿಗೆ ಅವ್ರನ್ನ ಡಾಕ್ಟ್ರನ್ನ ಒಂದು ಕೇಳಿ ಅಂತ ನೀವು ಸಲಹೆ ಅವ್ರಿಗೆ ಕೊಡಿ ಅಂತ ಹೇಳಿ.
ಖಂಡಿತ ಹೌದು, ಖಂಡಿತ ಹೌದು. ಯಾರಿಗೆ ಆಲ್ರೆಡಿ ಹಾರ್ಟ್ ಕಾಂಪ್ಲಿಕೇಶನ್ಸ್ ಇರುತ್ತೆ ಅವರು ಇದನ್ನ ಈ ಆಡಿಯೋನ ಅವರಿಗೆ ತೋರಿಸ್ಬಿಟ್ಟು ಅವ್ರಿಗೆ ಕೇಳ್ಬಿಟ್ಟು, ಖಂಡಿತ ಹೌದು, ಖಂಡಿತ ಹೌದು, ಖಂಡಿತ ಹೌದು.
ಅವ್ರಿಗೆ ನೀವು ಹೇಳಬೇಕು, ಮತ್ತು ಅವರು ಡಾಕ್ಟ್ರನ್ನ ಕೇಳಿ ಮಾಡಿ ಅಂತ ಹೇಳಿ ಅಷ್ಟೇ ಅಷ್ಟೇ.
ತುಂಬ ಒಳ್ಳೆಯ ಸಲಹೆ ಕೊಟ್ಟಿದ್ದೀರಾ. ಇನ್ಫ್ಯಾಕ್ಟ್ ಅದು ಇನ್ಸ್ಟ್ರಕ್ಷನ್ಸಲ್ಲೇ ನಾವು ಹೇಳ್ತೀವಿ, ಇದು ಯಾವುದೇ ಮೆಡಿಸಿನ್ ಅಲ್ಲ, ಮ್ಯಾಜಿಕ್ ಅಲ್ಲ, ಇದು ಮಾಡಿದ ತಕ್ಷಣ ನಿಮ್ಮದೆಲ್ಲ ಏನೋ ಚೇಂಜ್ ಆಗಿಬಿಡುತ್ತೆ ಅಂತ ಏನೂ ಇಲ್ಲ.
ಹಾಂ,
ಆದರೆ ಯಾರಿಗೆ ಬರೀ ಈಗ ಹಾರ್ಟ್ ಪ್ರಾಬ್ಲಮ್ ಇರೋರು ಕೂಡ ನಮ್ಮಷ್ಟು ಜೋರಾಗಿ ಮಾಡೋಕ್ಕೆ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಬರೀ ಉಸಿರಾಡ್ಬೋದು. ವಿಠಲ ಅಂದಾಗ ಈ ಲೆವೆಲ್ಗೆ ಆಗದೆ ಇರ್ಬೋದು, ಅಷ್ಟಾಗುತ್ತಲ್ಲ, ಎಷ್ಟಾಗುತ್ತೆ.
ಕರೆಕ್ಟ್ ಕರೆಕ್ಟ್, ಸ್ಲೋ ಆಗಿ ಮಾಡ್ಬೋದು.
ಯಾಕಂದರೆ ಕೇಳಿಸ್ಕೊಳ್ಳೋದು ಇಂಪಾರ್ಟೆಂಟು, ವಿಠಲ ಕೇಳಿಸ್ಕೊಳ್ಳೋದು ಇಂಪಾರ್ಟೆಂಟು.
ಹೌದು,
ಅದು ಕೇಳಿಸ್ಕೊಂಡಾಗ ಆಮೇಲೆ ಅವ್ರಿಗೆ ಅಷ್ಟೇ ಜೋರಾಗಿ ಮಾಡುವಷ್ಟು ಶಕ್ತಿ ಬಂದರೂ ಬರ್ಬೋದು, ಭಗವಂತನ ಅನುಗ್ರಹ ಇದ್ದರೆ ಖಂಡಿತ ಬರುತ್ತೆ.
ಬರ್ತದೆ, ಗ್ರ್ಯಾಜುಯಲಿ ಬರುತ್ತೆ.
ಆದರೆ ಇದನ್ನು ಒಂದು ಯಾವುದೋ ಟ್ರೀಟ್ಮೆಂಟ್ ಅಂತ ತಿಳ್ಕೊಬಾರ್ದು. ತುಂಬ ಜನ ಏನು ಮಾಡ್ತಾರೆ, ಈ ಮಿರಾಕಲ್ ಟ್ರೀಟ್ಮೆಂಟ್ಗಳು ಮಾಡೋಕ್ಕೆ ಹೋಗ್ತಾರೆ. ಆ ಮಿರಾಕಲ್ ಆಗಿ ಮಾಡೋಕ್ಕಾಗೋದು ಅವನಿಗೆ ಮಾತ್ರ ಸಾಧ್ಯ. ಇದು ನಮ್ಮ ಕೈಲಿ ಯಾರೂ ನಾವು ಮಿರಾಕಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಯಾರಿಗಾದ್ರೂ ಮೆಡಿಕಲ್ ಕಂಡೀಷನ್ ಇದ್ದರೆ, ಈಗ ವಜ್ರಾಸನದಲ್ಲಿ ಕೂತ್ಕೊಳ್ಳೋಕ್ಕಾಗೋದು ಮತ್ತು ನೆಟ್ಟಿಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಂಡು ಕೂಡ ಮಾಡ್ಬೋದು. ಉಸಿರಾಟ ಆದ್ದರಿಂದ ಇದು ಹೇಗೆ ಬೇಕಾದರೂ ಮಾಡ್ಬೋದು. ಆದರೆ ಕೇಳಿಸ್ಕೊಳ್ಳೋದು ಇಂಪಾರ್ಟೆಂಟ್. ಇದರಲ್ಲಿ ನಿಮ್ಮ ಆಸನಕ್ಕಿಂತ ಉಸಿರಾಟದ ರಿದಮ್ ಇಂಪಾರ್ಟೆಂಟು, ಅದರ ಜೊತೆಗೆ ಅನುಸಂಧಾನದ ಮುಖ್ಯ. ಅದು ಅನುಸಂಧಾನ ಅವನು ಮಾಡ್ತಾ ಇದ್ದಾನೆ, ಇದು ಹಾರ್ಟ್ ಪ್ರಾಬ್ಲಮ್ ಕೊಟ್ಟರು ಬದುಕಿಸಿದನಲ್ಲ, ಏನು ನೀನು ಇಷ್ಟೆಲ್ಲ ಕೊಟ್ಬಿಟ್ಟು ನನ್ನ 45 ವರ್ಷಕ್ಕೇ ಈ ಥರ ಬೆನ್ನಿನ ಪ್ರಾಬ್ಲಮ್ ಕೊಟ್ಬಿಟ್ಟೆ, ಇದನ್ನು ಬೈಯೋದೇ ಜಾಸ್ತಿ ನಾವು.
ಭಗವಂತನ ಅನುಸಂಧಾನ ನಮ್ಮಲ್ಲಿ ಇದ್ದಾನೆ ಅನ್ನೋದು ಅದು
ಅಟ್ಲಿ ಕೊಟ್ಟರು ನಾವು ಎಂಜಾಯ್ ಮಾಡ್ತೀವಲ್ಲ, ಒಳ್ಳೆ ಕಾಫಿ ಕುಡಿದ್ರೆ ಬೆನ್ನಿನ ಪ್ರಾಬ್ಲಮ್ ಇದ್ದರೂ ಚೆನ್ನಾಗೇ ಇರುತ್ತೆ ಕಾಫಿ. ಅಂದರೆ ಬದುಕಿಸಿರೋದೇ ದೊಡ್ಡ ವಿಷಯ. ಯಾರಿಗೆ ಏನು ಬೇಕಾದ್ರೂ ಯಾವ ಕ್ಷಣ ಬೇಕಾದ್ರೂ ಆಗ್ಬೋದು. ಚೆನ್ನಾಗಿರೋರು ಬೇಕಾದರೂ ಹೋಗ್ಬಿಡ್ಬೋದು, ನೋಡ್ತಾ ನೋಡ್ತಾ ನಗ್ನಗ್ತಾನೆ ಹೋಗ್ಬಿಡ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸ್ವಿಚ್ ಆಫ್ ಆದಂಗೆ ಎಷ್ಟೋ ಜನ ಸತ್ತೋಗಿದ್ದಾರೆ.
ಬೇಕಾದಷ್ಟು ಬೇಕಾ.
ಹಾಗಾಗಿ ಬದುಕಿಸಿರೋದಕ್ಕೆ ನಾವು ಆ ಕೊನೆ ಕ್ಷಣದಲ್ಲಿರೋವರೆಗೂ ನಾವು thanks ಹೇಳಬೇಕು. ಹಾಗಾಗಿ ಎಷ್ಟೇ ಮೆಡಿಕಲ್ ಕಂಡೀಷನ್ ಕೆಟ್ಟದಿದ್ರೂ ಕೂಡ ಬದುಕಿಸಿದನಲ್ಲ. ಈಗ ಡಾಕ್ಟ್ರುಗಳು ಬಿಡೋಲ್ಲ, ಅಂದರೆ ಹಾಸ್ಪಿಟ್ಲ್ನವ್ರು ಬಿಡೋಲ್ಲ, ಡಾಕ್ಟ್ರುಗಳು ಬಿಟ್ಟರೆ ಹಾಸ್ಪಿಟ್ಲವರು ಸಿಸ್ಟಮ್ ಹಾಕಿ ಹಾಕಿ 1 ಲಕ್ಷದನ್ನು 1 ಕೋಟಿ ಮಾಡಿ 2 ತಿಂಗಳು 3 ತಿಂಗಳು 2-2 ವರ್ಷ ಬದುಕಿಸ್ತಾರೆ.
ಅವ್ರಿಗೆ ಇಷ್ಟ ಇದ್ದರೂ ಇಲ್ಲದೇ ಇದ್ದರೂ ಬದುಕಿಸ್ತಾರೆ. ಹಾಗಾಗಿ ಇದು ಯಾವ ಅಷ್ಟೇ ಮೆಡಿಕಲ್ ಕಂಡೀಷನ್ ಇದ್ದರೂ ಕೂಡ ನಾವು ಅದನ್ನು ಖಂಡಿತ ಇದನ್ನು ಕಣ್ ಮಾಡಬಹುದು. ಆದರೆ ಡಾಕ್ಟ್ರನ್ನ ಕೇಳಿ ಮಾಡಿ. ಈ ಥರನೇ ಮಾಡೋದಾದರೆ, ಈಗ ನಾವು ಹೇಳಿರೋ ವಿಧಾನದಲ್ಲೇ ಮಾಡೋದಾದರೆ ಅದು ಅವರವರ, ಅದಕ್ಕೆ ನಾವೇನು ಹೇಳ್ತೀವಿ, ಇದು ಇಂಡಿವಿಜುವಲಿಸ್ಟಿಕ್, ಇದು ಯಾವುದೇ ಕಲ್ಟ್ ಅಲ್ಲ. ಈಗ ನಾನೊಬ್ಬ ದೊಡ್ಡ ಸ್ವಾಮೀಜಿ, ನನ್ನನ್ನು ಫಾಲೋ ಮಾಡಿ ನನಗೊಂದು ಜ್ಞಾನೋದಯ ಆಗ್ಬಿಟ್ಟಿದೆ, ನಾನು ನಿಮ್ಮನ್ನು ಮುಟ್ಬಿಟ್ಟೆ ನಿಮ್ಮನ್ನೆಲ್ಲನೂ ಸರಿ ಮಾಡ್ತೀನಿ, ಆ ಥರದ್ದು ಯಾವುದೂ ಅಲ್ಲ. ಇದು ಪ್ರಾಮಾಣಿಕವಾಗಿ ವೇದಗಳಲ್ಲಿ ಏನಿದೆ ಆ ಭಗವಂತನ ವಿಷಯ, ಅದನ್ನು ಉಸಿರಾಟ ನೀವು ಮಾಡೇ ಮಾಡ್ತೀವಿ, ಪ್ರಾಣಾಯಾಮ ಏನೋ ಒಂದು ಮಾಡ್ತೀವಿ, ಎಷ್ಟಾಗುತ್ತೋ ಅಷ್ಟು ಮಾಡಿ, ನಿಮ್ಗೆ ಎಷ್ಟು ಸಾಧ್ಯನೋ. ಉಸಿರಂತೂ ಅದಾಗದು ಹೋಗ್ತಾನೇ ಇದೆ, ನೀವು ವಿಠಲ ಅನ್ನಿ ಅಂದೇ ಹೋಗಿ ಅದು ಒಳಗೆ ಹೋಗಿ ಆಡ್ತಾನೇ ಇದೆ ಅದು. ಅದು ನನ್ನ ಉತ್ತರ ನಿಮಗೆ.
ಇಲ್ಲ, ಅದು ಇವತ್ತು ನಾನು ಮುಂಚಿಂದ ಯೋಗ ಪ್ರಾಣಾಯಾಮ ಎಲ್ಲ ಮಾಡೋದೇ, ಆದರೆ ಇವತ್ತು ನಾನು ಹೊಸದಾಗಿ ಕಲ್ತ್ಕೊಂಡ ಸಂತೋಷದಿಂದ ಅಂದರೆ ಸಂತೋಷ ಆಗಿದ್ದಂದರೆ ಅನುಸಂಧಾನ ಮಾಡುವುದರಲ್ಲಿ ಭಗವಂತನ ಅನುಸಂಧಾನ.
ಹೌದು,
ತುಂಬ thanks.
ನಮಸ್ತೆ, ನನ್ನ ಹೆಸರು ರಿತೀಶ್ ಅಂತ ಹೇಳ್ಬಿಟ್ಟು.
ರಿತೀಶ್ ಅವರು. ಹಾಂ
ಹಾಂ, ಆ್ಯಕ್ಚುಲಿ ನಾನು ಹ್ಯೂಮನ್ಸ್ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೀನಿ.
ಹಾಂ,
ಏನ್ಷಿಯಂಟ್ ಸೈನ್ಸ್ ಮತ್ತು ಮಾಡರ್ನ್ ಸೈನ್ಸ್ ಎರಡನ್ನೂ ನೋಡ್ತೀನಿ. ಆ ವಿಚಾರದಲ್ಲಿ ನಾನು ಈಗ ವಿಮ್ ಆಫ್ ಮತ್ತು ಬ್ರೀತಿಂಗ್ ವರ್ಕು ಮತ್ತು ಬಾಕ್ಸ್ ಬ್ರೀತಿಂಗ್ ವರ್ಕ್ ಇದೆ. ಆ್ಯಕ್ಚುಲಿ ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ದೆ, ಬಟ್ ಅಷ್ಟು ಸ್ಯಾಟಿಸ್ಫೈ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಆ ಎರಡು ಬ್ರೀತಿಂಗ್ ಎಕ್ಸಸೈಸ್ ಮಾಡಿದಾಗ ಬ್ರೈನಲ್ಲಿ DMT release ಆಗುತ್ತೆ. ಈಗ ರೀಸೆಂಟ್ ಮಾಡರ್ನ್ ಸೈನ್ಸಲ್ಲೂ ಹೇಳ್ತಿರೋದು ಗಾಡ್ ಪಾರ್ಟಿಕಲ್ಸ್ನ DMTಗೆ ಆ್ಯಕ್ಚುಲಿ ಕನೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅದ್ಯಾವುದೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇರಲಿಲ್ಲ ಆ್ಯಕ್ಚುಲಿ ಲೆಕ್ಕಾಚಾರದಲ್ಲಿ. ಬಟ್ ನಿಮ್ಮ ಈ ಕೆಲವೊಂದು ವಿಡಿಯೋ ನೋಡಿದ ನಂತರದಲ್ಲಿ ಮತ್ತೆ ನೀವು ಮೊನ್ನೆ ಇದು ಪ್ರಾಣದ ಲೆಕ್ಕಾಚಾರದನ್ನು
ಹಂಸ ಮಂತ್ರದ ಬಗ್ಗೆ ನಾವು ಹೇಳಿದ್ವಿ.
ಕೊಟ್ಟ ನಂತರದಲ್ಲಿ ಒಂದು ಆ ಕನೆಕ್ಟ್ ಆಯ್ತು ಆ್ಯಕ್ಚುಲಿ ನನಗೆ. ಬಟ್ ಅದು ನೀವು ಡೆಮೋ ಕೊಟ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ನೀವು ಹೇಳಿದ್ರಿ. ಬಟ್ ಅಲ್ಲಿ ಮಾಡಿದ್ಕಿಂತ ಇಲ್ಲಿ ಬಂದು ಮಾಡಿದ ನಂತರದಲ್ಲಿ ಕನೆಕ್ಟ್ ಆಗಿದ್ದು ಫೀಲ್ ಆಯಿತು. ಜೊತೆಗೆ ಇದು ಮಾಡೋದ್ರಿಂದ ಅದು ಏನು ಈಗ ಮಾಡ್ರನ್ ಥಿಯರಿ ತೋರಿಸ್ತಿರೋ ಪ್ರಕಾರ ಆ ಎಸೆನ್ಸ್ ಸಿಗ್ತಾ ಇರಲಿಲ್ಲ ನಮಗೆ, ಫೀಲ್ ಆಗ್ತಿರಲಿಲ್ಲ. Because ಅದು ನಮ್ಮ ಲೆಕ್ಕಾಚಾರಕ್ಕೆ ಇದು ಕನೆಕ್ಟ್ ಆಗ್ತಿರಲಿಲ್ಲ. ಬಟ್ ಈಗ ನೀವು ತೋರಿಸ್ಕೊಟ್ಟಿದ್ರೆ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ಇದನ್ನು ಖಂಡಿತವಾಗ್ಲೂ ಪ್ರತಿದಿನ ಮಾಡಿ ನನ್ನ ಜೊತೆಗೆ ಯಾರ್ಯಾರಿಗೆ ಹಂಚ್ಕೊಳ್ಳೋಕ್ಕಾಗತ್ತೆ ಖಂಡಿತ ಪ್ರತಿಯೊಬ್ಬರಿಗೂ ಹಂಚ್ಕೊಳ್ತೀನಿ.
ಇದು ಒಂದು, ಇದೆಲ್ಲ ಬಹಳ ವರ್ಷಗಳಿಂದ ಇರುವಂಥದ್ದು. ನೆಕ್ಸ್ಟ್, ಬಹಳ ವರ್ಷಗಳಿಂದ ಇರುವಂಥದ್ದು. ನೀವು ಒಂದು ವಿಷಯ ಹೇಳಿದ್ರಿ, ಈ DMT ಏನು ರಿಲೀಸ್ ಆಗುತ್ತೆ ಅಂತ, ಇದು ಬೇಕು ನಮಗೆ. ಇದು ನಾವು ಪ್ರಾಣತತ್ವ ಸಂಶೋಧನಾ ಕೇಂದ್ರ ಅಂತಲೇ ಒಂದು ರಿಸರ್ಚ್ ಸೆಂಟರ್ ಮಾಡಿದ್ದೀವಿ. ಬಹಳಷ್ಟು ಈ ನಾನು ಆ್ಯಕ್ಚುಲಿ ಫೈನಾನ್ಷಿಯಲ್ ಎಕನಾಮಿಸ್ಟ್, ನಂದಿದು ವೃತ್ತಿಯಿಂದ ನಾನು ಹಣಕಾಸಿನ ತಜ್ಞ. ಹಾಗಾಗಿ ನನ್ನ ಕ್ಲೈಂಟ್ಸ್ ಎಲ್ಲ ನಾವೆಲ್ಲ ಜಾಸ್ತಿ ಅಮೌಂಟ್ ಇದ್ದರೆ ಮಾತ್ರ ನಾವು ಸರ್ವಿಸಸ್ ಮುಂಚೆಯಿಂದ ಮಾಡಿದ್ವಿ. ಇವಾಗ ಮಿಡ್ಲ್ ಕ್ಲಾಸ್ಗೂ ಲೋಯರ್ ಮಿಡ್ಲ್ ಕ್ಲಾಸ್ಗೂ ಸ್ಟಾರ್ಟ್ ಮಾಡಿದ್ದೀವಿ. HNIಸ್ಗೆ ಮಾತ್ರ ಸರ್ವಿಸ್. ಹಾಗಾಗಿ ನನಗೆಲ್ಲ ದೊಡ್ಡ ದೊಡ್ಡ ಟೆಕ್ನಾಲಜಿಸ್ಟ್ಗಳು, ಸೈಂಟಿಸ್ಟ್ಗಳೆಲ್ಲ ಕ್ಲೈಂಟ್ಸ್ ಇದ್ದಾರೆ, IT ಅವರು ಬಹಳಷ್ಟು ಜನ ಅವರ ಕಂಪ್ನಿನಲ್ಲಿ ಏನು ನ್ಯೂರೋ ಲಿಂಗ್ವಿಸ್ಟಿಕ್ಸ್ ಎಲ್ಲ ಮಾಡ್ತಾ ಇದ್ದಾರೆ ರಿಸರ್ಚು.
ಆ ಎಲ್ಲ ರಿಸರ್ಚ್ಗೆ ನನಗೆ ಕನೆಕ್ಟ್ ಮಾಡ್ತಾರೆ. ಇದಕ್ಕೇನೋ ಕಾಣಿಸ್ತಾ ಇದೆ, ನಾವು ಒಂದು ಹೊಸ ಪ್ರಾಜೆಕ್ಟ್ ಮಾಡೋಣ ಇದರಲ್ಲಿ, ಈ ಮಕ್ಕಳಿಗೆ ಕನ್ವಿನ್ಸ್ ಆಗೋಕ್ಕೆ. ನಮಗೆ ಗೊತ್ತು, ಈಗ 40-50 ವರ್ಷ ಆಗಿರೋರಿಗೆ ದೇವರು ಅಂದರೆ ಒಂದು ಭಕ್ತಿ ಆಲ್ರೆಡಿ ಇದೆ. ಈ ಮಕ್ಕಳಿಗೆ ಕ್ವಶನ್ ಕೇಳ್ತಾರೆ, ನನಗೆ ಪ್ರೂಫ್ ಏನಾದರೂ ಇದೆಯಾ ಇದಕ್ಕೆ, ನನಗೆ ಪ್ರಾಣಯಜ್ಞ ಮಾಡಿದ್ರೆ ಏನಾದರೂ ಚೇಂಜ್ ಆಯಿತಾ ಅಂತ. ಅಲ್ಲಿ EEG ಎಲ್ಲ ಹಾಕಿ ಅವ್ರದ್ದು ಹಾರ್ಟ್ ರೀಡಿಂಗ್ಸು, RR readings ಅದನ್ನೆಲ್ಲ ಮಾಡಿ ಈಗ ಬಹಳಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಈ ವಿಷಯದಲ್ಲಿ ತಮ್ಮನ್ನು ಭೇಟಿ ಮಾಡಿ ಮುಂದೆ ಹೆಚ್ಚು ವಿಷಯ ತಿಳ್ಕೊಳ್ತೀನಿ.
ನಮಸ್ತೆ ಸರ್. ಸರ್, ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಮಾಡಿದಾಗ ಡಿಫ್ರೆನ್ಸಿಯೇಷನ್ ಏನು ಬರುತ್ತೆ ಸರ್?
ನಾನು ಆಗಲೇ ಹೇಳ್ದಂಗೆ ಶುಕ್ಲ ಪಕ್ಷದಲ್ಲಿ 12, 24 ನಾವೇನು ಹೇಳಿದ್ವಿ ಬೇಸಿಕ್ ಬಾಡಿ ಬಿಲ್ಡಿಂಗ್ ಮೆಟೀರಿಯಲ್ಸ್ ಅಂತ. ಅಂದರೆ ನಮ್ಮ ದೇಹ ಆಗಿರೋದು 24. ಕೇಶವ ಇಂದ ದಾಮೋದರ ಅವರಿಗೆ 12 ಹೆಸರುಗಳು. ಹೆಸರಲ್ಲ ಅದು ಆ್ಯಕ್ಚುಲಿ ನಾವು ಹೆಸರು ಅಂತ ಹೇಳ್ತೀವಿ, ಅದು ಎನರ್ಜಿ. ಈಗ ನಿಮಗೆ 5 volts, 10 volts, 20 volts ಇದೆಯಲ್ಲ, ಆ ಎನರ್ಜಿ ಹ್ಯಾಸ್ ಇಂಟೆಲಿಜೆನ್ಸ್.
okay
ಈ ಪ್ರಾಣ ಅಂದರೆ ಬೇರೆ ಎಲೆಕ್ಟ್ರಿಕಲ್ ಎನರ್ಜಿಗೆ ಇಂಟೆಲಿಜೆನ್ಸ್ ಇಲ್ಲ, ಯಾರು ಮುಟ್ಟಿದ್ರು ಕರೆಂಟ್ ಹೊಡಿಯುತ್ತೆ. ಈ ಪ್ರಾಣ ಯಾರು ಮುಟ್ಟಿದ್ರು ಕರೆಂಟ್ ಹೊಡಿಯಲ್ಲ. ಯಾವ ಬಾಡಿಗೆ ಎಷ್ಟು ವೋಲ್ಟು ಎಲ್ಲಿ ಹೋಗಬೇಕು, ಮತ್ತು ನಿಮ್ಮ ಕರ್ಮ ಗೊತ್ತಿರುತ್ತೆ ಅದಕ್ಕೆ. ನಿಮಗೆ ಆನಂದ ಆಗಬೇಕು ಅಂದರೆ ಹಿಂದೆ ಯಾರಿಗಾದರೂ ನೀವು ಆನಂದ ಆಗೋ ಕೆಲಸ ಮಾಡಿದರೆ ನಿಮಗೆ ಆನಂದ ಇವಾಗ ಸಿಗುತ್ತೆ. ಎಷ್ಟು ಕೊಟ್ಟಿದ್ರೋ ಬೇರೆಯವರು ಎಷ್ಟು ಖುಷಿ ಪಟ್ಟಿದ್ರೋ ಅಷ್ಟು ಖುಷಿ ಮಾತ್ರ ನಿಮಗೆ ಎಕ್ಸ್ಟ್ರಾ ಕ್ವಾಂಟಿಟಿ. ಇದು ನಾವು ಕರ್ಮಕ್ಕೆ ಬಂದ್ಬಿಡ್ತೀವಿ. ಅವಾಗ ಈ ಕರ್ಮ ವರ್ಕ್ ಹೆಂಗಾಗುತ್ತೆ ಅಂದರೆ ಪ್ರಾಣದ ಮೂಲಕ ಆಗುತ್ತೆ. ಆವಾಗ ಈ ಶುಕ್ಲ ಪಕ್ಷ ಏನಿದೆ ಇದ್ರ ಹಿಂದೆ ತುಂಬ ಸೈನ್ಸ್ ಇದೆ, ಪ್ರಾಣ ಉಪನಿಷತ್ ಅಂತಲೇ ಇದೆ. ಅದನ್ನು ನಾವು ಡೀಟೇಲ್ ಆಗಿ ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಚಾನಲ್ನಲ್ಲಿ ಪ್ರಕಟ ಮಾಡ್ತೀವಿ. ಈ ಸೂರ್ಯ ಚಂದ್ರ, ಈ ಇಡಾ ಪಿಂಗಳ ಅಂತ ಎರಡು ಎನರ್ಜಿಗಳಿದೆ. ಅಂದರೆ ಒಂದು ಪ್ಯಾರಾಸಿಂಪಥೆಟಿಕ್ ಆ್ಯಂಡ್ ಸಿಂಪಥೆಟಿಕ್ ನರ್ವಸ್ ಅಂತೀವಿ. ಒಂದು ಎಕ್ಸೈಟ್ ಮಾಡುತ್ತೆ, ಒಂದು ಕೂಲ್ ಮಾಡುತ್ತೆ. ಸೂರ್ಯ ಚಂದ್ರ ಅಂತೀವಿ ಅದಕ್ಕೆ. ಸೊ ಸೂರ್ಯ ಶಕ್ತಿ ಚಂದ್ರ ನಮ್ಮೊಳಗಡೆ ಎಲ್ಲ ಇದೆ. ಇದು ಸೂರ್ಯಶಕ್ತಿ ವರ್ಕ್ ಆಗೋದು ಶುಕ್ಲ ಪಕ್ಷದಲ್ಲಿ. ನೀವೇನೇ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಶುಕ್ಲ ಪಕ್ಷದಲ್ಲಿ ಮಾಡ್ತಾರೆ. ಕೃಷ್ಣ ಪಕ್ಷ ಅಂದರೆ ಅದು ಪಿತೃದೇವತೆಗಳ ಸೈಡ್, ಅದು ಚಂದ್ರನ ಶಕ್ತಿ ಕೆಲಸ ಮಾಡುವಂಥದ್ದು. ರಾತ್ರಿ ತುಂಬ ಪವರ್ಫುಲ್ಲು ಕೃಷ್ಣ ಪಕ್ಷದಲ್ಲಿ, ಡೇ ತುಂಬ ಪವರ್ಫುಲ್ಲು ಶುಕ್ಲ ಪಕ್ಷದಲ್ಲಿ. ಇದೆಲ್ಲದಕ್ಕಿಂತ ಸಿಂಪಲ್ ಆಗಿ ಹೇಳೋದಂದರೆ ಈ 12 ಹೆಸರುಗಳೇನಿದೆ ಎನರ್ಜೀಸ್, ಆ ಎನರ್ಜಿ ನಿಮಗೆ ಆಕ್ಟಿವೇಶನ್ ಜಾಸ್ತಿ ಬೇಕು ಶುಕ್ಲ ಪಕ್ಷದಲ್ಲಿ. ಈ ಕೃಷ್ಣ ಪಕ್ಷ ಯಾಕೆಂದರೆ 10 ನಿಮಿಷ ಮಾಡಿ ಆ್ಯಕ್ಚುಲಿ ಎಲ್ಲನೂ ಬೇಕು, 24 ಬೇಕು. ಬಟ್ ನಿಮಗೆ ಟೈಮ್ ಇಲ್ಲ ಅಂದಾಗ ನಾವೇನು ಮಾಡೋದು 10 ನಿಮಿಷಕ್ಕೆ ಇಳಿಸ್ಬೇಕಾದ್ರೆ? ಹಾಗಾಗಿ ಇದನ್ನು 12 ಶುಕ್ಲ ಪಕ್ಷಕ್ಕೆ ಅಂತ ಮಾಡಿರೋದು, ಕೃಷ್ಣ ಪಕ್ಷಕ್ಕೆ ಅಂತ 12 ಶಕ್ತಿಗಳು. ಅದು ಯಾಕೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಅದು ಒಂದು ನಾವು ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಇವರು ಹೇಳ್ದಂಗೆ ಅದರದ್ದು ಪ್ರೂಫ್ ತೆಗಿಬೇಕು. ಇನ್ನೊಂದು ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ನಾವು ಸಮ್ಮತ. ನಮಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಋಷಿಗಳು ಹೇಳಿದ್ದಾರೆ ಅಂದರೆ ನಮಗೆ ಫಸ್ಟ್ ಒಪ್ಕೋತೀವಿ, ಆಮೇಲೆ ಅದನ್ನು ಟೆಸ್ಟ್ ಮಾಡ್ತೀವಿ. ಹಾಗಾಗಿ ಇದು ಶುಕ್ಲ ಪಕ್ಷದಲ್ಲಿ 12 ರೂಪಗಳ ಕೆಲಸ ಮಾಡುತ್ತೆ, ಕೃಷ್ಣ ಪಕ್ಷದಲ್ಲಿ 12 ಮಾಡುತ್ತೆ.
ಸರ್, ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು. ಈಗ ಏನು ಸ್ಪೀಡ್ ಇದೆಯೋ ಆ ಸ್ಪೀಡಲ್ಲಿ ನಾನು ಮಾಡೋಕ್ಕಾಗ್ತಿಲ್ಲ.
ಅದು ಒಂದೇ ಸರ್, ನಾನಿದೊಂದು 5-10 ವರ್ಷದಿಂದ ಮಾಡ್ತಾ ಇದ್ದೀನಿ. ನಾನು ಆಮೇಲೆ ಹೇಳಿದ್ದು ಇದು, ಈ ಎಲ್ಲ ರಿಸರ್ಚು ಪ್ರತಿಯೊಂದು <laughs> ನಾನೇ ಮಾಡ್ತೀನಿ.
ಓಕೆ.
ನಾನು ದಿನದಲ್ಲಿ 12-18 ಗಂಟೆ ಕೆಲಸ ಮಾಡ್ತೀನಿ. 3 ಗಂಟೆ ಸಾಕು ನನಗೆ ನಿದ್ದೆ.
ಓಕೆ.
ಯಾಕೆ ಅಂದರೆ ನಿಮಗೆ ಊಟದಿಂದ ಪ್ರಾಣಶಕ್ತಿ ಬರಲ್ಲ. ನಿಮಗೆ ಇನಿಷಿಯಲಿ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮ್ಮ ಕೇಪಬಿಲಿಟಿ ಎಷ್ಟು ಇಂಪ್ರೂವ್ ಆಗುತ್ತೆ ಅಂದರೆ, ಬರೀ ಬಾಡಿ ಅಲ್ಲ ಮೈಂಡು, ಆ ಕ್ಲಾರಿಟಿ ಎಷ್ಟು ಇಂಪ್ರೂವ್ ಆಗುತ್ತೆ ಅಂದರೆ, ನನಗೆ ಇಷ್ಟೆಲ್ಲ ದೊಡ್ಡ ಯೋಜನೆ ನಂದು. ಜನ ಕೇಳ್ತಾರೆ, ನನ್ನ ಕ್ಲೈಂಟ್ಸ್ ಕೇಳ್ತಾರೆ, ಯಾವಾಗ ಸರ್ ನೀವು ಕೆಲಸ ಮಾಡ್ತೀರಾ, ನಿದ್ದೆ ಮಾಡ್ತೀರಾ ಮಾಡಲ್ಲ ಅಂತ. ಯಾಕೆಂದರೆ ನಾನು ಗ್ಲೋಬಲ್ ಪ್ರಾಡಕ್ಟ್ಸ್ ನೋಡ್ಕೋತೀನಿ, ರಿಸರ್ಚ್, ಸ್ಟಾಕ್ಸು US ಮಾರ್ಕೆಟಲ್ಲಿ ನಿಮ್ಗೆ ಗೊತ್ತು, ಏನೋ ಒಂದು ಟ್ರಂಪ್ ಏನೇ ಹೇಳಿದ್ರು ಮಾರ್ಕೆಟ್ ಬಿದ್ದೋದ್ರೆ ನಮ್ಮ ಕ್ಲೈಂಟ್ಸ್ ದುಡ್ಡು ಕೆಳಗಡೆ ಹೋಗ್ಬಿಡುತ್ತೆ. ನನ್ನ ಡಾಲರ್ ಇನ್ವೆಸ್ಟ್ಮೆಂಟ್ಸ್ ಇದೆ. ಇಷ್ಟೆಲ್ಲನೂ ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅಂದರೆ ಒಂದು ಕ್ಲಾರಿಟಿ ಕೊಡುತ್ತೆ. ದೇವರಿದ್ದಾನೆ, ನನ್ನ ಮಾತು ನೀನು ಉಳಿಸ್ಬೇಕು ಅಂದರೆ ದೇವರು ಉಳಿಸ್ತಾನೆ, ಆ ನಂಬಿಕೆ ಇರಬೇಕು. ಅಂದ ನುಡಿ ಪುಸಿಯಾಗಬಾರದು, ಬಂದ ಭಾಗ್ಯವು ಹೋಗಬಾರದು ಅಂತ ಶೇಷಗಿರಿದಾಸರು ದೇವರನ್ನ ಏನು ಕೇಳಬೇಕು ಅದನ್ನು ನಾನು ಕೇಳ್ತೀನಿ ಅಷ್ಟೇ. ನನ್ನ ಕೆಲಸ ಮಾಡ್ತೀನಿ, ಎಷ್ಟು ದೊಡ್ಡ ಪ್ರಾಜೆಕ್ಟ್ ಬೇಕಾದ್ರೂ ತೊಗೊಳ್ತೀನಿ ನಾನು, ಇನ್ನೂ 10 ಕೆಲಸ ಬೇಕಾದ್ರೂ. ಯಾಕೆಂದರೆ ಮಾಡೋ ಕ್ಲಾರಿಟಿ ಯಾವಾಗ ಬರುತ್ತೆ ಅಂದರೆ, ಸ್ಟಾರ್ಟಿಂಗಲ್ಲಿ ನೀವು ಈಗ 2 ವರ್ಷ ಆದಮೇಲೆ ನೀವು ಸಾಫ್ಟ್ವೇರ್ ಇಂಜಿನಿಯರು 5 ವರ್ಷ ಆದಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ? ಸೊ ಇವಾಗ ಫಸ್ಟ್ ಡೇ ಮಾಡಿದ್ದೀರಾ ನೀವು, ಇನ್ನು 2 ವರ್ಷ ಮಾಡಿದ್ಮೇಲೆ ನೀವು ಇನ್ನೊಂದು 10,000 ಜನಕ್ಕೆ ಹೇಳ್ಕೊಡ್ಬೋದು. ಇದು ನಮ್ಮ ಸಂಸ್ಥೆಯಲ್ಲೇ ಮಾಡಬೇಕು ಅಂತೇನಿಲ್ಲ, ಇದು ಯಾವ ಕಲ್ಟಿಲ್ಲ ನಮ್ದು, ಇದಕ್ಕೊಂದು ದುಡ್ಡು ಚಾರ್ಜ್ ಮಾಡೋ ಆ ಥರದ್ದೇನೂ ಇಲ್ಲ. ಇದು ನಾವು ಮಾಡ್ತಿರೋದೇನೆಂದರೆ ಅವರವರ ಒಳಗೆ ಆ ಶಕ್ತಿ ಇನ್ಕ್ರೀಸ್ ಆಗಬೇಕು ಅಂತ. ಒಳ್ಳೆತನಕ್ಕೆ ಅದಾಗದೇ ಜನಗಳನ್ನ ತಂದ್ಬಿಡುತ್ತೆ. ಆ ಒಳಗಡೆ ದೈವತ್ವ ಓಪನ್ ಅಪ್ ಆಗಿಬಿಟ್ರೆ ಸಾಕು, ನೀವು ಏನೇ ಮಾಡಿರಿ ನಾಳೆ ಒಳ್ಳೆಯವರಾಗೇ ಆಗ್ತಾರೆ. ಈ 2 ವರ್ಷ ಕೆಟ್ಟವರಾಗಿರ್ಬೋದು, ಮತ್ತು 20 ವರ್ಷ ಒಳ್ಳೆಯವರಾಗ್ತಾರೆ. ಆದರೆ ಇದನ್ನು ಬಿಡಬಾರದು ಅನ್ನೋದಷ್ಟೇ. ನೀವು ಬಹಳ ಜನ ಕಾಮೆಂಟ್ನಲ್ಲಿ ಕೂಡ ಕೇಳಿದ್ದೀರ, ಸರ್ ಈ ಪ್ರಾಣಯಜ್ಞನ ಸರಿಯಾಗಿ ಹೇಗೆ ಮಾಡೋದು, ನನ್ನ ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದರೆ ಏನಾದರೂ ರೊಟೀನ್ ಇದೆಯಾ, ಈ stress, sleep issues, anxiety issues, ಇದಕ್ಕೆ ಡೈಲಿ ಸೊಲ್ಯೂಷನ್ ಏನಾದರೂ ಕೊಡ್ತೀರಾ? ಸ್ನೇಹಿತರೆ, ಇದು ಬರೀ ಪ್ರಶ್ನೆಗಳಲ್ಲ, ಇದು ನಿಮ್ಮ ಮನಸ್ಸಿನ ಕಾಲ್ ಫಾರ್ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡಿದ್ವಿ. We created something very special. ಅದನ್ನು ನಾವು ಶ್ರದ್ಧಾ ಸರ್ಕಲ್ ಅಂತ ಕರಿತೀವಿ. ಇದರ ಥೀಮ್ ಬಂದು ಬ್ರೀತ್, ಹೀಲ್, ಅವೇಕನ್. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಜಿಮ್ ಹೋಗಿ ಒಂದು ದಿನ ವರ್ಕೌಟ್ ಮಾಡಿದ್ರೆ ಮಸಲ್ ಬಿಲ್ಡ್ ಆಗ್ಬಿಡುತ್ತಾ? ಇಲ್ಲ ತಾನೆ. ಅದೇ ಥರ ಪ್ರಾಣಯಜ್ಞ ಕೂಡ ಒಂದು ದಿನ ಮಾಡಿದ್ರೆ ಏನೂ ಆಗಲ್ಲ. ಕನ್ಸಿಸ್ಟೆನ್ಸಿ ಬೇಕು, ಗೈಡೆನ್ಸ್ ಬೇಕು, ಅದಕ್ಕೆ ಇನ್ನೂ ಹೆಚ್ಚು ಜನ ಮಾಡ್ತಿರೋರ ಒಂದು ಗುಂಪು ಕ್ರಿಯೇಟ್ ಆಗಬೇಕು, ಕಮ್ಯುನಿಟಿ ಬೇಕು. ಈ ಶ್ರದ್ಧಾ ಸರ್ಕಲ್ ಇರೋದೇ ಅದಕ್ಕೋಸ್ಕರ. ಈ ಶ್ರದ್ಧಾ ಸರ್ಕಲ್ ಅಲ್ಲಿ ಮೆಂಬರ್ ಆದ್ರೆ ನಿಮಗೇನು ಲಾಭ ಅಂತ ಹೇಳ್ತೀನಿ ಕೇಳಿ. ಪ್ರತಿ ತಿಂಗಳು 2 ಲೈವ್ ಪ್ರಾಣಯಜ್ಞ ಸೆಷನ್ಸ್ ಇರುತ್ತೆ, ಫಾಲೋಡ್ ಬೈ Q&A, 2ನೇ ಮತ್ತು 4ನೇ ಬುಧವಾರ. ಮತ್ತೆ ಮೆಂಬರ್ ಓನ್ಲಿ ಹೆಲ್ತ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Early access to public videos, ಎಲ್ಲರಿಗಿಂತ ಮುಂಚೆ ನಿಮಗೆ ಕೆಲವು ವಿಡಿಯೋಗಳು ಆಕ್ಸೆಸ್ ಸಿಗುತ್ತೆ. ಮತ್ತೆ ಆಯುರ್ವೇದ ಬೇಸ್ಡ್ ಡೈಲಿ ಗೈಡೆನ್ಸ್ ನಿಮಗೆ ಮಾತ್ರ. ಆಯುರ್ವೇದದ ಪ್ರಕಾರ ನೀವು ಏನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ನಿದ್ರೆ ಮಾಡಬೇಕು, ಮತ್ತೆ ವರ್ಕ್ ಲೈಫ್ ಬ್ಯಾಲೆನ್ಸ್ನ ಹೇಗೆ ಮಾಡಬೇಕು, astrology based bio energy insights, ಸ್ಕಾಲರ್ಸ್ಗಳ ಜೊತೆ ಲೈವ್ ಕಾನ್ವರ್ಸೇಷನ್ಸ್, ಮತ್ತೆ ಮಂತ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಅಸೆಸ್ಮೆಂಟ್. ಅಂದರೆ ನೀವು ಪ್ರಾಣಯಜ್ಞ ಮಾಡ್ತಾ ಇದ್ದರೆ ಪ್ರತಿದಿನ ಎಷ್ಟು ಅದು ನಿಮ್ಮ ಆರೋಗ್ಯಕ್ಕೆ ಸಹಾಯ ಮಾಡಿದೆ ಅನ್ನೋದನ್ನು ಕೂಡ ಮೆಷರ್ ಮಾಡ್ತೀವಿ. ಮತ್ತೆ ಪ್ರಾಕ್ಟೀಸ್ ಟ್ರ್ಯಾಕರ್ PDFs. ಈ ಎಲ್ಲವೂ ಕೇವಲ 299 rupees per month, ಅಂದರೆ 299 ರೂಪಾಯಿ ತಿಂಗಳಿಗೆ. ಇವತ್ತೇ ಈ ಶ್ರದ್ಧಾ ಸರ್ಕಲ್ ಜಾಯಿನ್ ಆಗಿ ಶ್ರದ್ಧಾ ಸರ್ಕಲ್ನಲ್ಲಿ ಮತ್ತೆ ಭೇಟಿಯಾಗೋಣ.